ಗಜಮುಖನೇ, ವಿಘ್ನವನೀಗುವ ವರಪ್ರದನೇ, ನಿನ್ನಯ ಪೂಜಿಸಿ ವಂದಿಸುವೆ.
ಸಲ್ಲಿಸ್ತೀನಿ. ಯಾಕಂದ್ರೆ ನಮ್ಮ ಮೇಲೆ ಅವರು ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ನನಗೆ ಮಾತು ಬರ್ತಾ ಇಲ್ಲ, ಏನು ಹೇಳಬೇಕು ಅನ್ನೋದು ವಿಶೇಷವಾಗಿ. ಹಾಗೆ ನಮ್ಮ ಜಯಶ್ರೀ ಅಮ್ಮ ಅವರು ಎಲ್ಲರ ಸುಗಮ ಸಂಗೀತದಲ್ಲಿ ವಿಶೇಷವಾದಂತಹ ಒಂದು ಕೊಡುಗೆಯನ್ನು ನೀಡಿದವರು. ಕಳೆದ ವರ್ಷ ನಾನು ಗೀತಾ ಪ್ರೀತಿ ಸುಗಮ ಸಂಗೀತ ಡಾಕ್ಟರ್ ಜಯಶ್ರೀ ಅರವಿಂದ್ ಅನ್ನುವಂಥ ಪುಸ್ತಕವನ್ನು ಸಂಪಾದಕನಾಗಿದ್ದೆ. ಅವರ ಅಭಿನಂದನ ಅಧ್ಯಯನ ಗ್ರಂಥ, ಅದೊಂದು ದೊಡ್ಡದಂಥ ಗ್ರಂಥವನ್ನ ಅಂತಹ ಒಂದು ಅವಕಾಶ ನನಗೆ ಮಾಡಿಕೊಟ್ಟಿದ್ರು. ಆ ಒಂದು ಪುಸ್ತಕ ಒಂದು ಅಧ್ಯಯನ ಯೋಗ್ಯ ಗ್ರಂಥ. ಅಂತಹ ಅಮ್ಮ ಅವರು ನನ್ನ ಮೇಲೆ ಪ್ರೀತಿ ಇಟ್ಟು, ಹತ್ಕೊಂಡು ಬರೋಕ್ಕಾಗಲ್ಲ, ಆದರೂ ಕೂಡ ಪ್ರೀತಿ ಇಟ್ಟು ಮೇಲೆ ಬಂದಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಬರ್ತ್ಡೇ. ರಾಜ್ಕುಮಾರ್ ಅವರ ಸಾಕಷ್ಟು ಹಾಡುಗಳನ್ನ ಸಂಯೋಜಿಸಿ ಹಾಡಿಸಿ ಇದಂತಹ ಜಯಶ್ರೀ ಅಮ್ಮ ಅವರು ಈಗ ನಮ್ಮ ಜೊತೆಗಿರೋದು ನಮ್ಮ ಸೌಭಾಗ್ಯ. ಇದು ಒಂದು ನಾನು ಹೇಳಲೇಬೇಕಾಗಿದ್ದು. ಇನ್ನು ನಾನು ಹೇಳೋದೇನು ಅಂದ್ರೆ, ಈಗ ನಾವು ಒಂದು ದಾರವಾದ್ರೆ ನೀವೆಲ್ಲ ಹೂವುಗಳು. ಆ ಪ್ರತಿಭೆಯ ಹೂವಿನ ಘಮ ಎಲ್ಲೆಡೆ ಎಲ್ಲೆಡೆ ಹರಡಬೇಕು. ಇದು ಒಂದು ನಾವು ಒಟ್ಟು ಸೇರುವಂತ ಒಂದು ಅವಕಾಶ ಅಷ್ಟೇ, ಈ ದಾರ ಅಷ್ಟೇ ನಾವು. ಅಂದ್ರೆ ನಿಮ್ಮಂತಹ ಪ್ರತಿಭೆಯ ಹೂವುಗಳು ಕನ್ನಡದ ಭಾಷೆಯ ಘಮ ಎಲ್ಲ ಕಡೆ ಹರಡಿದಾಗ ಅದರ ಒಂದು ಗಮಲು ಹೆಚ್ಚಾಗ್ತದೆ. ಹಾಗೆಯೇ ನಮ್ಮ ವಿಜಯ ಕರ್ನಾಟಕ ಪತ್ರಿಕೆ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಶ್ರೀನಾಥ್ ಅವರು ಬಂದಿದ್ದಾರೆ, ಮತ್ತೆ ಗಂಗೊಳ್ಳಿ ಸರ್ ನನ್ನ ಪುಸ್ತಕದ ಮುಖಪುಟ ವಿನ್ಯಾಸ ಮಾಡಿದ ಸುಂದರವಾದ ಇಡೀ ಪುಸ್ತಕವನ್ನು ವಿನ್ಯಾಸಗೊಳಿಸಿದ, ಸುಂದರವಾಗಿ ವಿನ್ಯಾಸಗೊಳಿಸಿದಂತಹ ಚಂದ್ರ ಗಂಗೊಳ್ಳಿ ಅವರನ್ನು ನಾನು ಸ್ಮರಿಸಲೇಬೇಕು. ಎಲ್ಲಿ ನೋಡಿದ್ರು ಕೂಡ ಪುಸ್ತಕದ ಕವರ್ ಪೇಜ್ ನೋಡಿದವರೇ ಇಷ್ಟೊಂದು ಅದ್ಭುತವಾಗಿ ಮಾಡಿದ್ರು, ಯಾರು ಮಾಡಿದ್ರು ಅನ್ನುವಂತ ಕೇಳುವಂತ ಆ ಒಂದು ಅಷ್ಟು ಚಂದವಾಗಿ ಮಾಡಿಕೊಟ್ಟಿದ್ದಾರೆ ಪುಸ್ತಕವನ್ನ. ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸಬೇಕು. ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಗೋಕುಲೆಯನ್ನು ನಿರ್ದೇಶನ ಮಾಡಿದ ಆರತಿ ಸುರೇಶ್ ಅವರು, ಅವರದ್ದು ಪುಣ್ಯಕೋಟಿ ಕಲಾ ಕೇಂದ್ರ ಟ್ರಸ್ಟ್ ಅನ್ನೋದಿದೆ. ಆ ಟ್ರಸ್ಟ್ ಮೂಲಕ ಅವರು ಸಾಕಷ್ಟು ಪ್ರತಿಭಾನ್ವಿತ ಕಲಾವಿದರು ಶಾಲಾ ಕಾಲೇಜುಗಳಲ್ಲಿ ಹೋಗಿ ಅಲ್ಲಿ ತರಬೇತಿ ನೀಡಿ, ಈಗ ಕೆಲವೇ ಕೆಲವು ದಿನಗಳಲ್ಲಿ 2, 3, 4 ದಿವಸದಲ್ಲಿ ಇಷ್ಟೊಂದು ಟ್ರೈನ್ ಅಪ್ ಮಾಡಿ ಒಂದು ಮಕ್ಕಳ ಕಡೆಯಿಂದ ಒಂದು ಅತ್ಯುತ್ತಮವಾದ ಪ್ರದರ್ಶನವನ್ನು ಕೊಡಿಸೋದು ಅಂದ್ರೆ ಅದು ಒಂದು ಸಾಮಾನ್ಯದ ವಿಷಯ ಅಲ್ಲ. ಹಾಗೆಯೇ ನಮ್ಮ ಗುರುದತ್ತ ಪ್ರಭು ಸರ್ ಬಂದಿದ್ದಾರೆ. ಅವರು ಮೊನ್ನೆ ನಾರ್ತ್ ಇಂಡಿಯಾದಲ್ಲಿ ಇದ್ರು, ಈ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ವಿಶೇಷವಾಗಿ ಬಂದಿದ್ದಾರೆ. ಕರೆದಿದ್ದಕ್ಕೆ ನಮ್ಮ ಪ್ರೀತಿಗೆ ನಾನು ಯಾವತ್ತೂ ರೆಡಿ ಸರ್. ಹಾಗೆ ಇವತ್ತು ಮದನ್ ಸರ್ ಅವರ ಒಂದು ಮಾರ್ಗದರ್ಶನ ನಮಗೆ ಸಿಕ್ಕಿದೆ. ಇವರ ಮಾರ್ಗದರ್ಶನ ಈ ಕಾಲೇಜಿನ ಪ್ರಾಂಶುಪಾಲರಾಗಿ ಅವರು ಕನ್ನಡದ ಮೇಲಿನ ನಮ್ಮ ಸಂಸ್ಕೃತಿಯ ಸಾಮಾಜಿಕ ಕಳಕಳಿ, ನಮ್ಮ ಭಾಷೆಯ ಮೇಲೆ ಒಲವು ನಮ್ಗೆ ಯಾವತ್ತೂ ಇಷ್ಟ ಆಗತ್ತೆ. ಯಾಕಂದ್ರೆ ಅವರಿಂದಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಲಿಕ್ಕೆ ಸಾಧ್ಯ ಆಗಿದೆ. ಅವರ ಸಹಕಾರ, ಸಂಪೂರ್ಣವಾಗಿ ಸಹಕಾರ ನಮಗೆ ಸಿಕ್ಕಿದೆ. ತಿಲಕರಾಜ್ ಸರ್ ಮತ್ತೆ ನಾವು ಬಂದು ಕೇಳಿದಾಗ ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಅನ್ನುವಂಥದ್ದು, ನಾವಿದ್ದೇವೆ ಮಾಡಿ ಅನ್ನುವಂಥದ್ದು ಅವರು ಹೇಳಿದ್ರು. ತಿಲಕರಾಜ್ ಅನ್ನುವ ಒಬ್ಬ ಅದ್ಭುತ ಪ್ರತಿಭೆ. ಅವರು ದೇಶ ವಿದೇಶಗಳಲ್ಲಿ ಕೂಡ ಸಾಕಷ್ಟು ನಾಟಕಗಳನ್ನು ಮಾಡಿ 25 ವರ್ಷ ಅವರ ಶ್ರಮ ಕಷ್ಟದಿಂದ ಬಂದವರು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ದೇಶ ವಿದೇಶ ಮತ್ತೆ ರಾಜ್ಯದ ಹಲವು ರಾಜ್ಯಗಳ ರಾಜಧಾನಿಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಸುಮಾರು 100ಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರ ಆ ಒಂದು ಶ್ರಮದ ಹಿಂದೆ ಸಾಕಷ್ಟು ಕಷ್ಟಗಳಿದೆ. ಅದನ್ನೆಲ್ಲ ದಾಟಿ ಈ ಒಂದು ಹಂತಕ್ಕೆ ಅತ್ಯುತ್ತಮ ಪ್ರತಿಭಾನ್ವಿತ ಕಲಾವಿದ, ಅವರ ಸ್ನೇಹ ನಮಗೆ ಸಿಕ್ಕಿದ್ದು ಸಂತೋಷ. ಅವರು ಮಾಡಿರುವ ಈ ಕೆಲಸ, ಅವರಿಂದಾಗಿ ಇಲ್ಲಿ ಒಂದು ಅದ್ಭುತ ಕಾರ್ಯಕ್ರಮದ ಮೂಲಕ ಇವತ್ತು ಪುಸ್ತಕ ಬಿಡುಗಡೆ ಲೋಕಾರ್ಪಣೆಗೊಳ್ತಾ ಇದೆ. ಆಲ್ಬಮ್ ಸಾಂಗ್ ಲಾಂಚ್ ಆಗ್ತದೆ. ಇನ್ನಷ್ಟು ಆಲ್ಬಮ್ ಸಾಂಗ್ ಲಾಂಚ್ ಇದೆ. ಈ ಆಸೆ ಮುಗಿಲು ದೃಶ್ಯ ಗೀತೆಗಳು ಅಂತ ಹೇಳಿ ಅದು ಒಂದು ಲಾಂಚ್ ಇದೆ. ಪುಸ್ತಕ ಬಿಡುಗಡೆ ಭಾವ ಬೆಸುಗೆ ಕವನಗಳ ಬಂಧ ಅಂತ. ಇನ್ನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. ಎಲ್ಲರೂ ನೀವು ಬಂದಿದ್ದೀರಿ.
ಜೋರಾದ ಚಪ್ಪಾಳೆ ಬರಲಿ. ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ನಮ್ಮ ಕನ್ನಡ ನಾಡಿನ ಭಾಷೆ, ನೆಲ, ಜಲಕ್ಕೆ ಮುಂದು ಇರ್ತಕ್ಕಂಥವ್ರು, ನಮ್ಮ 6 ಕೋಟಿ ಕನ್ನಡಿಗರ ಮನಸ್ಸನ್ನ ಗೆದ್ದಂಥವ್ರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕನ್ನಡ ಭಾಷೆ ನುಡಿಗಾಗಿ ಹಗಲಿರುಳು ಶ್ರಮಿಸಿದಂತ ಮನು ಬಳಿಗಾರ್ ಸರ್ ಅವರಿಗೆ ಕೂಡ ನಿಮ್ಮೆಲ್ಲರ ಜೋರು ಚಪ್ಪಾಳೆ. ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗರಿಮೆಯ ಗರಿಮೆಯ ಸಾರುತ್ತಲಿ, ಹಿರಿಮೆಯ ಗರಿಮೆಯ ಸಾರುತ್ತಲಿ, ಮನಸಲಿ ನೆಲೆಸಲಿ ಬಾಳಿನಲಿ, ಮನಸಲಿ ನೆಲೆಸಲಿ ಬಾಳಿನಲಿ. ಮೊಳಗಲಿ ಕನ್ನಡ ಜಯ ಭೇರಿ, ಮೊಳಗಲಿ ಕನ್ನಡ ಜಯ ಭೇರಿ.
ಚಪ್ಪಾಳೆ ಬರ್ಲಿ.
ಕವಿ ಋಷಿ ಸಂತರ ಬೀಡಿನಲಿ, ಬೀಡಿನಲಿ, ಬೀಡಿನಲಿ.
ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಮುರಳೀಕೃಷ್ಣ ಬೆಳಲ್ ಅವರ ಭಾವನೆಗಳನ್ನ ಈ ಪುಸ್ತಕದಲ್ಲಿ ಇವತ್ತು ಬೆಸಿಗೆಯನ್ನ ಮಾಡಿದ್ದಾರೆ ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ಇವತ್ತು ಸೇರಿಸುವ ಹಾಗೆ ಈ ಒಂದು ಪದಬಂಧಗಳಿಂದ ಈ ಭಾವ ಬೆಸಿಗೆಯನ್ನ ಇವತ್ತು ನಮ್ಮ ಮನು ಬಳಿಗಾರ್ ಸರ್ ಅವರು ಕೃತಿ ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಹಾಗೆ ಜಯಶ್ರೀ ಅಮ್ಮ ಅವರಿದ್ದಾರೆ, ಮದನ್ ಸರ್ ಇದ್ದಾರೆ.
ಈ ಸಿಡಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಬಹಳ ಹೆಮ್ಮೆ ಮತ್ತು ಹರ್ಷದಿಂದ ನಾನು ಭಾಗವಹಿಸಿದ್ದೇನೆ. ಇಲ್ಲಿ ನಮ್ಮ ನಾಡಿನ ಅಥವಾ ನಮ್ಮ ರಾಷ್ಟ್ರದ ಪ್ರಖ್ಯಾತ ಸಂಗೀತ ವಿದ್ವಾಂಸರಲ್ಲಿ ಒಬ್ಬರಾದಂಥ ಪ್ರೊಫೆಸರ್ ಮೇಡಮ್ ಜಯಶ್ರೀ ಅರವಿಂದ್ ಮೇಡಮ್ ಇಲ್ಲೇ ಕೂತಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನ ಇಲ್ಲಿಯ ಪ್ರಾಚಾರ್ಯರು ವಹಿಸಿಕೊಂಡು.
ಸುಸಂಸ್ಕೃತರು. ಇವತ್ತು ಮುರಳಿ ದಿವಸ, ಮುರಳಿ ಡೇ ಇವತ್ತು. ಯಾಕಂದ್ರೆ ನೃತ್ಯ, ಪುಸ್ತಕ ರಿಲೀಸು, ಹಾಡು, ಸಿಡಿ ಎಲ್ಲ ಕೂಡ ಮುರಳಿ. ಮುರಳಿಗೆ ವಿಜಯ ಕರ್ನಾಟಕದಿಂದ ಯಾವತ್ತೂ ನನ್ನ ಪೇಪರ್ ಅವ್ರ ಹೆಸರು ನೋಡಲಿಲ್ಲ, ಅವ್ರ ಬಗ್ಗೆ ಏನೂ ಓದಲಿಲ್ಲ. ನನಗೆ ಆಶ್ಚರ್ಯ ಆಯಿತು, ಒಬ್ಬ ಪತ್ರಿಕಾ ಸಂಪಾದಕರು ಏನು ಅವ್ರ ಬಗ್ಗೆ ಪಬ್ಲಿಸಿಟಿನೇ ಇಲ್ವಲ್ಲ ಅಂತ. ನಮ್ಮ ಮನು ಬಳಗಾರ್ ಸರ್ ಹೇಳ್ದಂಗೆ ಮುರಳಿಗೆ ಎಲ್ಲ ಕೂಡ ಹಾಗೇ ತಾನೇ ಬರುತ್ತೆ. ಕೀರ್ತಿ ಅನ್ನುವಂತಹದ್ದು ಅವ್ರನ್ನ ಅನುಸರಿಸ್ಕೊ ಬರ್ತಾ ಇದೆ. ಈ ಪುಸ್ತಕದಲ್ಲಿ ತುಂಬಾ ಒಳ್ಳೆಯ ಕವಿತೆಗಳಿದೆ. ಬರೀ ಇಂಜಿನಿಯರು, ಡಾಕ್ಟರ್ಸ್ ಓದಿದ್ರೆ ಮಾತ್ರ ನಮ್ಮ ಮಕ್ಕಳು ತುಂಬಾ ಬುದ್ಧಿವಂತರು ಅಂತೆಲ್ಲ ತಿಳ್ಕೊಂಡಿದ್ದಾರೆ. PUC ಆದ ತಕ್ಷಣ ಡಾಕ್ಟರ್ ಓದಬೇಕು, ಇಲ್ಲ ಇಂಜಿನಿಯರ್ ಓದಬೇಕು, ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡಬೇಕು. ಆದರೆ ನಿಜವಾದ ಜೀವನ ಒಂದು ಮೌಲ್ಯವನ್ನ ಹೇಳ್ಕೊಡೋದು ಇಂತಹ ಕವಿತೆಗಳು, ಭಾವಗೀತೆಗಳು. ಮಕ್ಕಳೇ, ನಾನು ನಿಮಗೆ ಮಾತ್ರ ಮಾತಾಡೋದು, ಯಾಕಂದ್ರೆ ಇಲ್ಲಿ ಇರೋರೆಲ್ಲ ಎಲ್ಲ ದೊಡ್ಡವರು, ಅವರಿಗೆ ನಾನು ಹೇಳೋ ಅಗತ್ಯ ಇಲ್ಲ. ನಿಮಗೆ ಮಾತ್ರ ಹೇಳೋದು, ನೀವು ಇಂತಹ ಒಂದು ಕವಿತೆಗಳನ್ನ, ಭಾವಗೀತೆಗಳನ್ನ ಕೇಳಕ್ಕೆ, ಓದಕ್ಕೆ ನೀವು ಅಭ್ಯಾಸ ಮಾಡಿ. ಕನ್ನಡ ಭಾಷೆಯ ಒಂದು ಮೌಲ್ಯ ಹೆಚ್ಚಾಗತ್ತೆ, ಜೀವನ ಅನುಭವ ಕೂಡ ಗೊತ್ತಾಗತ್ತೆ. ಈ ಪುಸ್ತಕದಲ್ಲಿ ಜೀವನ ಅಂದ್ರೇನು, ಕನ್ನಡ ಅಂದ್ರೇನು, ಗುರುಗಳ ಬಗ್ಗೆ ಹೇಗೆ ಪ್ರೀತಿ ಇರಬೇಕು, ರಾಧಾಕೃಷ್ಣನ ಪ್ರೀತಿ ಹೇಗೆ ಅನನ್ಯವಾಗಿದೆ, ಅಷ್ಟು ಜೊತೆಗೆ ದೇಶಭಕ್ತಿಗೀತೆ. ಇಷ್ಟು ಅಲ್ಲದೆ ಇವರು ಅನೇಕ ಪದಗಳನ್ನ ಉಪಯೋಗಿಸ್ತಾರೆ, ಕೆಲವು ಶೀರ್ಷಿಕೆಯನ್ನು ಕೊಡ್ತಾರೆ. ಈ ಪುಸ್ತಕ ಓದೋದು ಗೊತ್ತಾಗುತ್ತೆ. ನಾನು ಮುನ್ನುಡಿ ಬರೆದಿದ್ದೀನಿ, ಭಾವಜೋಳಿಗೆ ಅಂತಾರೆ, ಕೆಲವು ವಿಶೇಷವಾದ ಶೀರ್ಷಿಕೆಯನ್ನು ಕೊಡ್ತಾರೆ. ಮುರಳೀಕೃಷ್ಣ ಬಗ್ಗೆ ವಿಶೇಷವಾಗಿ ನಾನು ಹೇಳ್ಬಹುದು, ಆದ್ರೆ ಆ ಕವಿತೆ.
ದೃಶ್ಯ ಗೀತೆಗಳು. ಇದರಲ್ಲಿ ಹಾಡಿರುವಂತವರು ಚಂದ್ರಿಕಾ ರಾಜಾರಾಮ್ ಮೇಡಮ್ ಅವರು ಇಲ್ಲೇ ಇದ್ದಾರೆ. ಅವರ ಒಂದು ಆಸೆಯನ್ನ ಇಲ್ಲಿ ಮುಗಿಲಾಗಿ ಅದರಲ್ಲಿ ಎಲ್ಲ ಅಳವಡಿಸಿದ್ದಾರೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮುರಳಿಕೃಷ್ಣ ಬೆಳಾಲ್ ಅವರ ಬಹಳ ದಿನದ ಕನಸು ಇವತ್ತು ನೆರವೇರಿಸಿದ್ದಾರೆ ನಮ್ಮ ವೇದಿಕೆಯಲ್ಲಿ.